ತಮ್ಮ ಏನಾಗ್ತೈತಪ್ಪ ಅಂದ್ರ
ಹಾ ಹಾ ಏನಾಗ್ತದ?
ಹನ್ನೆರಡು ವರ್ಷ ತಪ ಮಾಡಿದವಂಗ ಸಾಧುನ ಯಾಕಂದರು?
ಓ ಯಾಕ?
ಸಾ ಅಂದ್ರ ಏನು, ಧೂ ಅಂದ್ರ ಏನು?
ಹೆಂಗ್ರಿ?
ಸಾ ಅಂದ್ರ ಆರು ಗುಣ, ಧೂ ಅಂದ್ರ ಎಲ್ಲ ತೊಳಿ,
ಆರು ಗುಣ, ಎಲ್ಲಾ ತೊಳಿ ಅಂದಂಗ
ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರ ಆರು ಗುಣಗಳು ತೊಳೆದವಂಗ ಮಾತ್ರ ಸಾಧು ಅತ್ತಾರೋ ತಮ್ಮ.
ಏನಾಗ್ತದ? ಹೌದ್ ಹೌದು.
ಇರ್ಲಿಕ್ಕ ಸಾಧು ಅನ್ನೋದಿಲ್ಲ.
ಹಂಗ್ಯಾಂಗತ್ತಾರ?
ಅವಂಗ ಏನತ್ತಾರು?
ಏನತ್ತಾರು?
ಸಾಧು ಅನ್ನೋದಿಲ್ಲ ತಮ್ಮ, ಚೋದು ಅಂತಾರೋ ಯಪ್ಪ.
ಓ ಹೋ, ಚಂತಾನ ಸಾಧು ಸೋದು ದನಲಿ ಲಿಂಗ ಯಾವದನಲಿ ಅಂಗ ಯಾವದನಲಿ ಲಿಂಗ ಯಾವದನಲಿ ನಿನಗ ಏನಂತ ನಾನು ಕರೆಯಲಿ?
ಚಂಜಿ ಮಾಡಿ ಯಾವದನ್ನಲೇ ಲಿಂಗ ಯಾವದನ್ನಲೇ ಅಂಗ ಯಾವದನ್ನಲೇ ಲಿಂಗ ಯಾವ ನಿನಗ ನಾನು ಅಂಗ ಯಾವದನ್ನಲೇ
ಅಂಗ ಯಾವದನಲಿ ಲಿಂಗ ಯಾವದನಲಿ ಸಾಧು ಯಾರಿಗನಲಿ ಸೋದು ಯಾರಿಗನಲಿ ಸಾಧು ಸೋದು ಎರಡು ನಡುವೆ ಹಿಜಡ ಯಾರಿಗ ಏನತಾನ?
ಸಾಧು ಚೋದು ಯಾರಿಗನಲೇ ಸಾಧು ಚೋದು ಎರಡು ಏ ಅಪ್ಪನ ಸುದ್ದಿ ತಗದ ಕೊಡುವೆ ನಿತ್ತ ಮಂದ್ಯಾಗ.
ಕೇಳೋ ಎನ ಮ್ಯಾಗ
ಇವರ ಅಪ್ಪ ಚಂದ್ರಗುಪ್ತ ಅರಸ ಇದ್ದ.
ಎದ್ದಾವಾಗ
ಚಂದ್ರಗುಪ್ತ ಅರಸನ ಹೆಂಡತಿ ಇದ್ದಳ ಅವನ ಮನೆಯಾಗ.
ಯಾಗ ಯಾಗ
ಏ ಚಂದ್ರಗುಪ್ತ ಅರಸನ ಹೆಂಡತಿ ಮೂರ ತಿಂಗಳ ಗರ್ಭವ,
ಅವಾದೆ
ಏ ಮೂರ ತಿಂಗಳ ಗರ್ಭವತಿ ಇದ್ದಳ ಮನೆಯ.
ಎದ್ದಾವಾಗ
ಹನ್ನೆರಡು ವರ್ಷ ತಪ ಮಾಡ್ಬೇಕಂತ ವಾದ ಅಡಿವ್ಯಾಗ
ನಾದಾವಾಗ ಆಗ ಆಗ
ತಪ ಮುಗಿಸಿ ಹೊಳ್ಳಿ ಇವ ಮನೆಗೆ ಬರೋದ್ರೊಳಗ
ಆಗ ಏನಾಗಿತ್ತು?
ಏ ಹೆಣ್ಣ ಮಗಳ ಜನ್ಮ ತಾಳಿಳ ಅವನ ಮನೆಯಾಗ.
ಇವನ ಮನೆಯಾಗ
ಹನ್ನೊಂದು ವರ್ಷ ಪ್ರಾಯಕ್ಕ ಬಂದ ಕೂತಿಳ ಆಗಿನ ಗಳಿಗ್ಯಾಗ.
ಗಳಿಗ್ಯಾಗ
ಮಗಳ ಮುಂಜಾನೆ ಎದ್ದ ಜಳಕ ಮಾಡ್ಬೇಕಂತ ಬಚ್ಚಲಾಗ.
ಕಂದವಾಗ
ಏ ಜಳಕ ಮಾಡ್ಬೇಕಂತ ತಿಗಳ ಕುಬಸ ಮಾತ್ರ ಇಟ್ಟೇಳಾಗ.
ಐತಳಾಗ
ಏ ಕುಬಸ ಮಾತ್ರ ಇಟ್ಟೇಳಪ್ಪ ಬಚ್ಚಲ.
ಗ್ವಾಡಿಯ ಮ್ಯಾಗ
ಈ ಅಪ್ಪನ ನೆದರ ಬಿತ್ತು ತಮ್ಮ ಕುಬಸೇನ ಮ್ಯಾಗ.
ಕೋಮಸೇನ ಮ್ಯಾಗ ಆಗ ಆಗ
ಹನ್ನೆರಡು ವರ್ಷ ತಪ ಮಾಡಿದಂಗ ಹಿಂದಿನ ಮುಂದಿನ ತಿಳಿಬೇಕೇ.
ಏತ
ಏ ಮಗಳ ಅನ್ನೋದ ತಿಳಿಯಲಿಲ್ಲೋ ಕಾಸ ಅಪ್ಪಗ.
ಅಪಾಗ
ಸ್ವತಃ ಮಗಳ ಮ್ಯಾಲ ಮನಸ್ಸ ಮಾಡಿ ಬಿಟ್ಟು
ಅವಾಗ
ತಮ್ಮ ಮಗಳ ಎದ್ದ ಹೇಳ್ತಾಳಪ್ಪ ಕಾಸ ಅಪ್ಪಗ ಅಪ್ಪಗ.
ಕಾಸಾಪಾಗ ಕೇಳ ಕಾಸಾಪ ತಮ್ಮ ಕಾಸಾಪಾಗ.
ಏ ಅಪ್ಪ ನೀನು ಹನ್ನೆರಡು ವರ್ಷ ತಪಕ ಮಾತ್ರ ಹೋದ ಬಾಳೆ.
ಏನಾತ್ರಿ
ಏ ನಿನ್ನ ಮಗಳ ಜನ್ಮ ತಾಳೆ ನೀವು ನಿನ್ನ ನನ್ನ ಮ್ಯಾಲ ಮನಸ್ಸ ಮಾಡಬ್ಯಾಡಪ್ಪ ಅಂದಳು.
ನಿನ್ನ ಮನೆಯಾಗ ಅದಾವಾಗ ಆಗ ಆಗ
ಎಷ್ಟ ಪಾರಿ ಹೇಳಿದರ ಅಪ್ಪಗ ಕರುಣೆ ಬರಲಿ.
ಬರಲಿಲ್ಲ
ಏ ಮಗಳ ಇದ್ರ ನಾಳೆಗೆ ನೋಡಿನಿ ಅಂದ.
ಅಂದವಾಗ
ಸ್ವತಃ ಮಗಳ ಹಿಂಬಲ ಬೆನ್ನ ಹತ್ತಿ ಬಿಟ್ಟು ಕ್ಷಣದಾಗ ಮಗಳ ಗಾಬರಿ ಆಗಿ ಓಡ್ತಾಳಪ್ಪ ಅಡವಿಯ, ಕೇಳೋ ಅಡವಿಯ ಒಳಗ.
ಆವಾಗ ಅಡವಿಯ ಒಳಗ ಅಡವಿಯ ಒಳಗ
ಏ ಅಡವಿ ಒಳಗ ಓಡಿ ಹೋಗಿ ಸಿಂಧಿ ಗಿಡ ಆಗಿನೇ.
ಆಗನೇತ ಏನತ್ತಾರು
ಏ ಓಡಿ ಹೋಗಿ ನೋಡ್ತಾನಪ್ಪ ಸಿಂಧಿ, ಒಟ್ಟ ಗಿಡ ಆದ್ರೂ ಬಿಡಬಾರ್ದಂದು ತಂದ.
ಸಿಂಧೆ ಗಿಡದಾಗ ಅದ ಮರದಾಗ ಆಗ ಆಗ
ಈಳಿಗೆ ಅವ್ರ ಮನ್ಯಾಗ ಹೋಗಿ ಈಳಿಗೆಯಾಗಿ ಹೊಟ್ಟೆ ಬಾ.
ಏಳಿಗೆಯಾಗಿ ಹುಟ್ಟಿ ಬಂದ
ಏ ಸಿಂಧಿ ಗಿಡ ಗೀರಿ ಬಿಟ್ಟು ಒಂದೇ ಕ್ಷಣದಾಗ
ಅಂದ ಕ್ಷಣದಾಗ
ಸ್ವತಃ ಮಗಳ ಎದ್ದ ಶ್ರಾಪ ಕೊಟ್ಟಳ ಕಾಸ ಅಪ್ಪಗ.
ಕಾಸಾಪಾಗ
ನೀನು ಏಳ ಗಜ ಕಲ್ಲಾಗಿ ಬೀಳ ಅಂದಳು ಆವಾಗ.
ಅಂದವಾಗ
ಏ ಏಳ ಗಜ ಕಲ್ಲಾಗಿ ಪಾತಾಳ ಗಂಗ್ಯಾಗ ಬಿದ್ದಾನೆ.
ವೇದನಾಗ
ಏ ಸದ್ದ ನೋಡ್ಲಾಕ್ ಸಿಗ್ತದಪ್ಪ ಶ್ರೀಶೈಲದು, ಹೋದವ್ರೆಲ್ಲ ಒದ್ದ ಬರ್ತಾರಪ್ಪ ನಿಮ್ಮ ಅಪ್ಪಾಗ.
ಶ್ರೀಶೈಲ ಒಳಗ ಕೇಳವಾಗ ಆಗ ಆಗ
ತಮ್ಮ ಅಪ್ಪ ಬಾಳ ದೊಡ್ಡವ.
ಹಾ ಏನಾತ್ರಿ? ಹಾ ಹೇಳತಾನ.
ಅಪ್ಪ ಇದ್ರ ಇರ್ಬೇಕಂತವ.
ಎಂತಾವ್ ಇರ್ಬೇಕಪ್ಪ?
ಈಗ ರೈತರು ಒಂದ್ ಅಗದ ಮಾಡ್ತಾರ.
ಏನ್ ಮಾಡ್ತಾರು?
ಹೊಲದ ಸುತ್ತೆಲ್ಲ ಬೇಲಿ ಹಚ್ತಾರ.
ಏ ಹಸ್ತಾರ್ಲ್ಯಾ?
ಯಾಕೆ ಹಚ್ತಾರು?
ಯಾಕ?
ಮಂದಿ ದನಗಳು ಬಂದು ನಮ್ಮ ಹೊಲದಾಗ ಮೇಯ್ಬಾರ್ದತ್ ಹೇಳಿ.
ಹೌದ್ ಹೌದ್ರಿ.
ಮ ಬೇಲಿನ ಎದ್ದು ಹೊಲ ಮೇಯ್ಲಕೈತಂದ್ರ ಹೊಲ ಹೆಂಗ ತಡಿತದ್ರಿ?
ಏ ಹಂಗೆ ಹಂಗ ತಡಿತದ?
ಹಂಗ ಏನಾಗ್ತಮ್ಮ?
ಹಾ ಏನಾತ್ರಿ?
ಸ್ವತಃ ಹನ್ನೆರಡು ವರ್ಷ ತಪ್ಪ ಮಾಡಿದವಂಗ ಏನ್ ಹೇಳ್ತಾರೋ?
ಹಾ ಹಾ
ಹಾ ಹಾ ತಗೊಂಡ್ ಬರ್ರಿ, ಯಾನ್ಯಾಗ ತಗೊಂಡ್ ಬರ್ತೈತಿ ಬರ್ರಿ. ಅದಕ್ಕ ತಮ್ಮ ಏನಾಗತ್ತಪ್ಪ ಅಂದ್ರ
ಹಾ ಹಾ ಏನಾಗ್ತದ?
ಹನ್ನೆರಡು ವರ್ಷ ತಪ್ಪ ಮಾಡಿದವಂಗ ಸಾಧುನ ಯಾಕಂದರು?
ಓ ಯಾಕ?
ಸಾ ಅಂದ್ರ ಏನು, ಧೂ ಅಂದ್ರ ಏನು?
ಹೆಂಗ್ರಿ?
ಸಾ ಅಂದ್ರ ಆರು ಗುಣ, ಧೂ ಅಂದ್ರ ಎಲ್ಲ ತೊಳಿ.
ಆರು ಗುಣ, ಎಲ್ಲಾ ತೊಳಿ ಅಂದಂಗ
ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರ ಆರು ಗುಣಗಳು ತೊಳೆದವಂಗ ಮಾತ್ರ ಸಾಧು ಅತ್ತಾರೋ ತಮ್ಮ.
ಏನಾಗ್ತದ? ಹೌದ್ ಹೌದು.
ಇರ್ಲಿಕ್ಕ ಸಾಧು ಅನ್ನೋದಿಲ್ಲ.
ಹಂಗೆ ಹಂಗತ್ತಾರ.
ಅವಂಗ ಏನತ್ತಾರು?
ಏನತ್ತಾರು?
ಸಾಧು ಅನ್ನೋದಿಲ್ಲ ತಮ್ಮ, ಚೋದು ಅಂತಾರೋ ಯಪ್ಪ.
ಓ ಹೋ ಚಂತಾನ ಸಾಧು ಸೋದು.
ಚಂಜಿ ಮಾಡಿ ಹಂಗ ಒಂದು ಮಾತು ಹೇಳ್ತಾರ ನೋಡ್ರಿ.
ಹಾ ಹಾ ಹೆಂಗ?
ಹಂಗ ಯಾವದನ್ನಲಿ ಲಿಂಗ ಯಾವದನ್ನಲಿ, ಹಂಗ ಯಾವದನ್ನಲಿ ಲಿಂಗ ಯಾವ ನಿನಗ
ದನಲಿ ಲಿಂಗ ಯಾವದನಲಿ, ಅಂಗ ಯಾವದನಲಿ, ಲಿಂಗ ಯಾವದನಲಿ, ನಿನಗ ಏನಂತ ನಾನು ಕರೆಯಲಿ?
ನಾನು ಕರೆಯಲೇ, ಹಂಗ ಯಾವದನ್ನಲೇ
ಅಂಗ ಯಾವದನಲಿ, ಲಿಂಗ ಯಾವದನಲಿ, ಸಾಧು ಯಾರಿಗನಲಿ, ಸೋದು ಯಾರಿಗನಲಿ, ಸಾಧು ಸೋದು ಎರಡು ನಡುವೆ ಹಿಜಡ ಯಾರಿಗನಲಿ.
ಸಾಧು ಚೋದು ಯಾರಿಗನಲೇ, ಸಾಧು ಚೋದು ಹಿಜಡ ಯಾರಿಗನಲಿ ಅಂದ್ರೆ ಎಲ್ಲಿ ಹೋದ್ರ ಅವ್ರು ಕಂಬೋಗ್ಯವ್ರ? ಅಲ್ಲೇ ಬಾತಾರ ಏನು ಚಾದ ಅಂಗಡಿಗೆ?
ಹಾ ಹಾ ಏನತ್ತಾರು?
ಅಲೋ ತಮ್ಮ, ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹೆಂಗ?
ಸ್ವತಃ ಮಗಳಂದ್ರ ನೋಡಿಲ್ಲ, ಈಳಿಗೆ ಅವ್ರ ಮನ್ಯಾಗ ಹೋಗಿ ಈಳಿಗೆ ಹುಟ್ಟಿ ಬಂದ ಸಿಂಧಿ ಗಿಡ ಗೀರಿ ಏಳು ಗಜ ಕರಿಕಲ್ಲಾಗಿ ಬಿದ್ದ ನಿನ್ನ ಚಂದ್ರಗುಪ್ತ ಅರಸ ಹೋದವ್ರೆಲ್ಲ ಪಾತಾಳ ಗಂಗ್ಯಾಗ ಒದ್ದು ಬರ್ತಾರ ಕರಿ, ಎಬ್ಸ್ಕೊಂಡು ಯಾರು ತರುವಾರು?
ಏನಿಲ್ಲ. ಹಾ ಹಾ ಏನ್ ಮಾಡ್ಯಾನ? ಏನಿಲ್ಲ.
ಮ ನೀ ಬಾಳ ದೊಡ್ಡವಿದ್ದೆ ಅಂದ್ರೆ ನೀರೇ ಎಬ್ಸ್ಕೊಂಡು ತೊಗೊಂಡು ಬರೋಗು.
ಇವ್ರ
ಇಲ್ಲಿ ಬರೇ ಇವ್ರು ಹೆಂಗಸರ್ನ ಎಬ್ಸ್ತಾರ್ರಿ, ಗಣಸರ್ನ ಎಬ್ಸಂಗಿಲ್ಲ ಇವ್ರು ಮೂರು ಮಂದಿ.
ಇವ್ರ ಬರೇ ಹೆಂಗಸರ್ನ.
ಇಲ್ಲೇ ಪಡಿಕೆ ಸುತ್ತ ಬರೋದು ನೋಡ್ರಿ ಎಬ್ಸಲಾಕ.
ಹಾ ಹಾ ಹೆಂಗ?
ತಮ್ಮ ಇನ್ನೊಂದು ಮಾತು ಹೇಳ್ಯಾರಿ, ನಿರಾಕಾರ ಅಂದ್ರ ಏನ?
ಹಾ ಕೇಳತಾನ.
ನಿರಾಕಾರ ಅಂದ್ರ ಏನ? ಹುಚ್ಚಪೇಲಿ
ಹಾ ಹಾ.
ಅಧ್ಯಾತ್ಮ.